ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವು ನಂಬಿದ ಗುರುಗಳ ಆಶೀರ್ವಾದ, ದೈವದ ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ. ಅದೇ ಬ್ಲೆಸ್ಸಿಂಗ್ ಒಂದಿಗೆ ಈ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗಾದರೆ ನೀವು ನಂಬಿದ ದೈವಶಕ್ತಿಗಳನ್ನು ಹಾಗೆ ಗುರುವನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡಲಿಕ್ಕೆ ಶುರು ಮಾಡಿ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ರೀಡಿಂಗ್ನ ಯಾವಾಗಲೇ ನೋಡಿ ನಿಮ್ಮ ಎನರ್ಜಿಗೆ ಈ ರೀಡಿಂಗ್ ಕನೆಕ್ಟ್ ಆಗುತ್ತೆ. ಆದರೆ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ವಿಚಾರಗಳು ಅನ್ವಯಿಸೋದಿಲ್ಲ ಸ್ನೇಹಿತರೆ. ನಿಮಗೆ ಯಾವ ವಿಚಾರ ರೆಸೊನೇಟ್ ಆಗುತ್ತೋ ಆ ವಿಚಾರವನ್ನು ತಗೊಳ್ಳಿ, ಯಾವ ವಿಚಾರ ರೆಸೊನೇಟ್ ಆಗೋದಿಲ್ಲ ಅದನ್ನು ಸ್ಕಿಪ್ ಮಾಡಿ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲ ಹಾಗೆ ಒಂದು ಹಂಬಲ, ಯಾರ ವಿಚಾರದ ಬಗ್ಗೆ ನೀವು ಯೋಚಿಸ್ತಾ ಇದ್ದೀರೋ ಯೋಜಿಸ್ತಾ ಇದ್ದೀರೋ ಅದಕ್ಕೆ ಇಲ್ಲಿ ನಿಮಗೆ ಗುರುವಿನ ಒಂದು ಮತ್ತು ದೈವಶಕ್ತಿಯ ಆಶೀರ್ವಾದದ ಒಂದು ವಿಚಾರಗಳಲ್ಲಿ ಯಾವ ರೀತಿ ವಿಚಾರಗಳು ರೆಸೊನೇಟ್ ಆಗ್ತದೆ, ಕನೆಕ್ಟ್ ಆಗ್ತದೆ ಅಂತ ನೋಡೋಣ. ಮೊದಲನೇದಾಗಿ ನಿಮಗೆ ಸಾಯಿ ಕೃಪೆ ತುಂಬ ಇದೆ, ಅಂದರೆ ಗುರುವಿನ ಬಲ ಇದೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಒಂದು ವಿಚಾರ ಬರ್ತದೆ. ಈ ತಿಂಗಳಲ್ಲಿ ನಿಮ್ಮಿಂದಾದ ಒಂದು ತಪ್ಪುಗಳಿಗೆ, ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿರುವ ತಪ್ಪುಗಳಿಗೆ ನೀವು ಕ್ಷಮೆಯನ್ನು ಯಾಚಿಸುವ ಒಂದು ಅವಕಾಶವಿದೆ. ನೀವು ಈಗ ಕೆಲವೊಂದು ಸಾರಿ ನಿಮ್ಮಿಂದನೇ ತಪ್ಪಾಗಿದೆ, ಅದನ್ನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಅಂದರೆ ಒಂದು ಎಲ್ಲೋ ಒಂದು ರೀತಿಲಿ ಈಗೋ ನಿಮಗೆ ಅಡ್ಡ ಬರ್ಬೋದು, ಅಂದರೆ ನಿಮ್ಮ ತಪ್ಪನ್ನು ನೀವು ಒಪ್ಕೊಳ್ಳೋಕ್ಕೆ. ಆದರೆ ಮನಃಪೂರ್ವಕವಾಗಿ ನಿಮ್ಮ ಮನಸ್ಸಲ್ಲೇ ನೀವು ಪ್ರಾಯಶ್ಚಿತ್ತ ಪಟ್ಟು ಆ ತಪ್ಪಿಗೆ ಒಂದು ಕ್ಷಮೆಯನ್ನು ಯಾಚಿಸುವ ಕ್ಷಣ ಖಂಡಿತ ಈ ತಿಂಗಳಲ್ಲಿ ಬರುತ್ತೆ. ಅದು ಕೂಡ ನಿಮ್ಮಲ್ಲಿ ಹಾಗೆ ನಿಮ್ಮ ಜೀವನದ ಮೇಲೆ ಪರಿಣಾಮ ಖಂಡಿತ ಬೀರುತ್ತೆ. ಮೊದಲನೇದಾಗಿ ಅದು ನಿಮಗೆ ಒಂದು ರೀತಿಯ ಶಾಂತಿಯ ಫೀಲ್ ಮಾಡಿಸುತ್ತೆ. ಯಾಕಂದರೆ ಎಲ್ಲೋ ಒಂದು ರೀತಿಲಿ ನಿಮ್ಮ ತಪ್ಪಿಗೆ ನೀವು ಕ್ಷಮೆಯನ್ನು ಯಾಚಿಸಿದಿರಲ್ಲ, ಅದು ಒಂದು ನಿಮ್ಮ ಮನಸ್ಸಿಗೆ ಒಂದು ಪ್ರೌಡ್ ಫೀಲ್ ಮಾಡಿಸುತ್ತೆ. ಹಾಗೆ ಇಲ್ಲಿ ಕೆಲವರಿಗೆ ನೀವು ಕೃತಜ್ಞತೆಗಳನ್ನು ಕೂಡ ತಿಳಿಸ್ತೀರಾ. ಇದು ಅಂದರೆ ಗ್ರ್ಯಾಟಿಟ್ಯೂಡ್ ಮಾಡೋ ವಿಚಾರ ಇದೆಯಲ್ಲ, ಅದು ನಿಮ್ಮಲ್ಲಿ ಒಂದು ಮಹತ್ವಾಕಾಂಕ್ಷೆಯನ್ನು ಬೆಳೆಸುತ್ತೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮುಂದಿನ ಬದುಕಿಗೆ ಯಾವೆಲ್ಲ ಒಂದು ಒಳ್ಳೆಯದನ್ನು ನೀವು ಪಡ್ಕೊಳ್ಳೋಕ್ಕೆ ಹಂಬಲಿಸ್ತೀರಲ್ಲ, ಅದಕ್ಕೊಂದು ಪೂರ್ವ ಸಿದ್ಧತೆಯನ್ನು ನಿಮ್ಮಿಂದಲೇ ಆ ಗುರು ಮಾಡಿಸ್ತಾ ಇದ್ದಾರೆ. ಇಲ್ಲಿ ದೈವಶಕ್ತಿಯ ಬಲ ನಿಮಗೆ ಹೆಚ್ಚಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ನೀವು ತುಂಬ ರೀತಿಯ ಒಂದು ತೀರ್ಮಾನಗಳನ್ನು ತಗೊಳ್ಳೋದ್ರ ಬಗ್ಗೆ ಯೋಚಿಸ್ತೀರಾ, ಯೋಜನೆ ಮಾಡ್ತೀರಾ, ಒಂದೇ ಸರಿ ದುಡ್ಕೋದಿಲ್ಲ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮಿಂದ ದೂರ ಆದವರು ನಿಮ್ಮ ಹತ್ರ ಬರಬೇಕು ಅಂತ ಹೇಳಿ ಬಯಸ್ತಾರೆ. ಈ ತಿಂಗಳ ಎಂಡೊಳಗೆ ಅವರಿಂದ ಫೋನ್ ಕೂಡ ಬರ್ಬೋದು, ಇಲ್ಲ ಯಾರದ್ದಾದ್ರೂ ಮೂಲಕ ಅವರು ಅವರ ಅಭಿಪ್ರಾಯವನ್ನು ನಿಮಗೆ ಹೇಳಿ ಕಳಿಸ್ಬೋದು ಅನ್ನೋ ರೀತಿಯಲ್ಲಿ ಕೂಡ ವಿಚಾರ ರೆಸೊನೇಟ್ ಆಗ್ತದೆ. ಇದು ನಿಮ್ಮ ಹಂಬಲ ಆಗಿತ್ತು, ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸದ ಯಾಚನೆಯ ಪ್ರಾರ್ಥನೆಯಾಗಿತ್ತು. ಖಂಡಿತ ಆ ದೈವಶಕ್ತಿ ನಿಮಗೆ ಇಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಿದೆ. ಅಂದರೆ ಅದಕ್ಕೆ ಕಾರಣ ಕೂಡ ಇದೆ. ಏನಪ್ಪ ಅಂದರೆ ಈಗ ನಿಮ್ಮಲ್ಲಿ ಮೂಡ್ತಾ ಇರುವ ಒಂದು ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಯೋಜನೆಗಳು, ಮತ್ತು ಒಳ್ಳೆಯ ಉದ್ದೇಶಗಳು, ಮತ್ತು ಒಳ್ಳೆಯ ಮಾತುಗಳು, ಇವು ನಿಮ್ಮ ಜೀವನದ ಪರಿವರ್ತನೆಗೆ ಕಾರಣವಾಗ್ತಾ ಇದ್ದಾವೆ. ಖಂಡಿತ ಕರ್ಮ ಅನ್ನೋದು ಯಾವ ರೀತಿ ನೀವು ಒಂದು ಹಿಂದೆ ಮಾಡಿಟ್ಟು ಬಂದಿದ್ರೋ ಅದರ ಫಲ ಖಂಡಿತ ನಿಮಗೆ ಸಿಗತ್ತೆ, ಇಲ್ಲ ಅಂತಲ್ಲ. ಆದರೆ ಅದರ ಪರಿಣಾಮ, ಫಲಿತಾಂಶ ಏನಿರುತ್ತಲ್ಲ ಅದನ್ನು ಗುರುವೇ ನಿರ್ಧಾರ ಮಾಡಿಕೊಡ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ನಿಮ್ಮಿಂದ ಒಂದೊಂದ್ಸರಿ ಆಕಸ್ಮಿಕವಾಗಿ ದೊಡ್ಡ ತಪ್ಪೇ ಆಗಿರ್ಬೋದು, ಆದರೂ ನೀವು ಈ ಸಮಯದಲ್ಲಿ ಕ್ಷಮೆಯನ್ನು ಯಾಚಿಸಿದಿರಾ, ಗುರುವಿನ ಮೊರೆ ಹೋಗಿದ್ದೀರಾ, ದೈವದಲ್ಲಿ ಒಂದು ರಕ್ಷಣೆಯನ್ನು ಕೇಳ್ತಾ ಇದ್ದೀರಾ ಅಂದರೆ ಖಂಡಿತ ನಿಮಗೆ ಆ ರಕ್ಷಣೆ ಸಿಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ ಕೆಲವರ ಎನರ್ಜಿ ಪ್ರಕಾರ. ಇಲ್ಲಿ ನಿಮ್ಮ ಒಂದು ಆತ್ಮ ಏನಿರುತ್ತಲ್ಲ ಅದು ಈ ಜೀವನಕ್ಕೆ ಬರುವ ಮೊದಲು ಒಂದು ಮಾರ್ಗವನ್ನು ಆರಿಸಿಕೊಂಡೇ ಬಂದಿರುತ್ತೆ, ಒಂದು ಉದ್ದೇಶವನ್ನು ಹೊಂದೇ ಅದು ಜನ್ಮ ಪಡೆದಿರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಲ್ಲಿಗೆ ಇಲ್ಲಿ ನಿಮಗೆ ಆಗ್ತಾ ಇರುವ ಅನುಭವಗಳು ಮತ್ತು ಒಂದು ಸಂತೋಷ, ಪರೀಕ್ಷೆ, ಗೆಲುವು, ನೋವು ಯಾವುದು ಆಕಸ್ಮಿಕವಲ್ಲ. ನಿಮ್ಮ ಆತ್ಮವೇ ಆ ಮಾರ್ಗವನ್ನು ಆತ್ಮ ಪರಿಪಕ್ವತೆಗಾಗಿ ಆರಿಸ್ಕೊಂಡಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಇಲ್ಲಿ ನಿಮಗೆ ಅದು ಈ ಜನ್ಮದಲ್ಲಿ ತಿಳಿದಿರೋದಿಲ್ಲ, ಆದರೆ ನಿಮ್ಮ ಆತ್ಮ ಈ ಜನ್ಮಕ್ಕೆ ಬರೋದಕ್ಕಿಂತ ಮೊದಲೇ ಒಂದು ಉದ್ದೇಶವನ್ನು ಹೊಂದಿಯೇ ಈ ಜನ್ಮವನ್ನು ಪಡ್ಕೊಂಡಿರತ್ತೆ. ನಿಮ್ಮಿಂದಾದ ಕೆಲವು ತಪ್ಪುಗಳನ್ನು ತಿದ್ಕೊಳ್ಳೋದಾಗಿರ್ಬೋದು ಹಿಂದಿನ ಜನ್ಮದ್ದು, ಇಲ್ಲ ಯಾರೋ ನಿಮಗೆ ನೋವು ಕೊಟ್ಟಿದ್ರು, ಇಲ್ಲ ಏನೋ ಕಿತ್ಕೊಂಡಿದ್ರು ಅಂದರೆ ಅದನ್ನು ಇಲ್ಲಿ ಪಡ್ಕೊಳ್ಳೋ ಉದ್ದೇಶನೂ ಆಗಿರುತ್ತೆ. ಒಟ್ಟಾರೆಯಾಗಿ ಒಂದು ಉದ್ದೇಶವನ್ನು ಹೊಂದಿಯೇ ನಿಮ್ಮ ಜನ್ಮ ಇಲ್ಲಿ ಬಂದಿದೆ. ಅದಕ್ಕೆ ತಕ್ಕ ಹಾಗೆ ಕೆಲವು ಅನುಭವಗಳು ಸಿಗ್ತಾ ಇದ್ದಾವೆ. ಅದರಿಂದ ನೀವು ಚೇತರಿಕೆಯನ್ನು ಕಾಣ್ತಿದ್ದೀರಾ, ಹಾಗೆ ಪಾಠವನ್ನು ಕಲಿತಿದ್ದೀರಾ, ಮುಂದೆ ಹೋಗ್ತಾ ಇದ್ದೀರಾ. ಏಳು ಬೀಳುಗಳನ್ನು ಕಂಡರೂ ಕೂಡ ನಿಲ್ಲದೆ ಮುಂದುವರಿಯೋ ಒಂದು ಆತ್ಮವಿಶ್ವಾಸವನ್ನು ಈ ಸಮಯದಲ್ಲಿ ನೀವು ಹೊಂದಿದ್ದೀರಾ ಅಂದರೆ ಅಲ್ಲಿಗೆ ನಿಮ್ಮ ಆತ್ಮ ಯಾವ ಉದ್ದೇಶವನ್ನು ಹೊಂದಿ ಜನ್ಮವನ್ನು ಪಡೆದಿದೆಯಲ್ಲ ಆ ಉದ್ದೇಶವನ್ನು ಪೂರೈಸ್ಕೊಳ್ಳೋಕ್ಕೆ ಅದು ಎಲ್ಲ ರೀತಿಯ ಒಂದು ಯೋಜನೆಯನ್ನು ಮಾಡ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಅನುಭವಗಳು, ಪಾಠಗಳು ಸಿಗ್ತಾ ಇದ್ದಾವೆ, ಪರಿಸ್ಥಿತಿಗಳು ಅದಕ್ಕೆ ಅನುಗುಣವಾಗಿ ಸ್ಪಂದಿಸ್ತಾ ಇದ್ದಾವೆ. ಅದರಲ್ಲೂ ಈ ಸಮಯದಲ್ಲಿ ಆ ಒಂದು ಪ್ರಯತ್ನವನ್ನು ನಿಮಗೆ ಹಿಂದೆ ನಾನು ಇದನ್ನೇ ಮಾಡಬೇಕು ಅಂತೇಳಿ ಗೊತ್ತಿರೋದಿಲ್ಲ, ಆದರೆ ಇಲ್ಲಿ ನಿಮ್ಮನ್ನು ಆ ಒಂದು ಸೆಳೆತ ಆ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಅಲ್ಲಿಗೆ ಇಲ್ಲಿ ಏನಪ್ಪ ಇನ್ನೊಂದು ಕನೆಕ್ಟ್ ಆಗಿರೋ ಒಂದು ಎನರ್ಜಿ ಅಂದರೆ ಇಲ್ಲಿ ಗುರುವಿನ ಒಂದು ಶರಣದಲ್ಲಿ ನೀವು ಹೋಗಿರೋದ್ರಿಂದ, ದೈವ ಶಕ್ತಿಯ ಆರಾಧನೆಯನ್ನು ಮಾಡ್ತಾ ಇರೋದ್ರಿಂದ, ಅಂದರೆ ಆಧ್ಯಾತ್ಮಿಕತೆಯನ್ನು ಕೂಡ ನಿಮ್ಮ ಜೀವನದಲ್ಲಿ ನೀವು ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಈ ಸಮಯದಲ್ಲಿ ನೀವೇನು ಉದ್ದೇಶವನ್ನು ಹೊಂದಿ ಜನ್ಮ ಪಡೆದಿದ್ದೀರಲ್ಲ ಆ ಉದ್ದೇಶ ನೆರವೇರುತ್ತೆ, ನಿಮ್ಮ ಗುರಿಯನ್ನು ನೀವು ತಲುಪುತ್ತೀರಾ, ನಿಮ್ಮನ್ನು ಅದು ಆಯ್ಕೆ ಮಾಡ್ಕೊಂಡಿದೆ ಅನ್ನೋ ರೀತಿಲೇ ಬರ್ತಾ ಇದೆ. ಕೆಲವೊಂದು ಸಾರಿ ನೀವು ಹೋಗ್ತಾ ಇರುವ ದಾರಿ ಕಠಿಣ ಅಂತೇಳಿ ನಿಮ್ಗೆ ಅನಿಸಿದ್ರೂ ಕೂಡ ಅದು ನಿಮ್ಮ ಒಂದು ದೇಹವನ್ನು, ಆತ್ಮವನ್ನು ಒಂದು ರೀತಿಯಲ್ಲಿ ಗಟ್ಟಿಗೊಳಿಸ್ತಾ ಇದೆ. ಹಾಗಾಗಿ ನೀವು ಖಂಡಿತವಾಗಿಯೂ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಸಾಧನೆ ಮಾಡೇ ಮಾಡ್ತೀರಾ. ಇದು ನಿಮ್ಮ ಒಂದು ಉದ್ದೇಶ ಆಗಿತ್ತು, ಮೊದಲೇ ಅದನ್ನು ನೀವು ಯೋಜನೆ ಮಾಡಿಕೊಂಡೇ ಈ ಜನ್ಮವನ್ನು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಇಲ್ಲಿ ನೀವು ಅವಾಗವಾಗ ನಿಮಗೆ ಹೇಳ್ಕೊಳ್ಬೇಕು, ನಾನು ನನ್ನ ಆತ್ಮಯಾತ್ರೆಯನ್ನು ಸ್ವೀಕರಿಸಿದ್ದೇನೆ ಅಂದರೆ ನಾನು ಏನು ಮಾಡಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡಿದ್ದೀನಲ್ಲ ಅಂತಹ ಒಂದು ಮನೋವಾಕ್ಯವನ್ನು ಮನಸ್ಸಿನಲ್ಲಿ ನೀವು ಆಗಾಗ ಹೇಳ್ಕೊಳ್ಬೇಕು. ಮನಸ್ಸು ಯಾವುದನ್ನೋ ಬಲವಾಗಿ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದೆ. ಅದೊಂದು ಕೆಲಸದವೇ ಆಗಿರ್ಬೋದು, ಇಲ್ಲ ಉನ್ನತವಾದ ಒಂದು ಜೀವನ ಆಗಿರ್ಬೋದು. ಕನಸು ಕಾಣಿ, ಉನ್ನತವಾಗಿ ನಾ ಜೀವನ ಮಾಡಬೇಕು ಅಂತೇಳಿ ಕನಸು ಕಾಣೋದು ತಪ್ಪಲ್ಲ. ಕನಸಿದ್ರೇ ಅದನ್ನು ನನಸ್ಕೊ ಮಾಡ್ಕೊಳ್ಳೋಕ್ಕೆ ನಿಮಗೆ ಒಂದು ಶಕ್ತಿ ಸಿಗೋದು, ಆತ್ಮವಿಶ್ವಾಸ ಬರೋದು. ಹಾಗಾಗಿ ಕನಸು ಕಾಣಲೇಬೇಕು ನೀವು ಅಂತ ಹೇಳಿ ಬರ್ತಾ ಇದೆ. ಆದರೆ ಆ ಕನಸು ಒಳ್ಳೆಯ ಉದ್ದೇಶವನ್ನು ಹೊಂದಿರಬೇಕು, ಅದರಲ್ಲಿ ಯಾರಿಗೂ ಕೂಡ ನೋವು ಆಗಬಾರ್ದು. ನೋವು ಆಗಿ ಇಲ್ಲ ಅಂದರೆ ಅವ್ರಿಗೇನಾದರೂ ಅದರಲ್ಲಿ ಸಮಸ್ಯೆ ಆಯಿತು ಅಂದರೆ ಆ ಕನಸು ನಿಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ನಿರುಪಯುಕ್ತಗೊಳಿಸುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಎಚ್ಚರಿಕೆಯೊಂದಿಗೆ ನೀವು ಮುಂದೆ ಸಾಗಿ. ಇಲ್ಲಿ ನಿಮಗೆ ಗುರುವಿನ ಮಾರ್ಗದರ್ಶನ ಹಂತ ಹಂತವಾಗಿ ಸಿಗುತ್ತೆ, ಹಾಗೆ ರಕ್ಷಣೆ ಕೂಡ ಸಿಗುತ್ತೆ. ಕೆಲವೊಂದು ಸಾರಿ ನಿಮ್ಮ ಒಂದು ಜೀವನಕ್ಕಾಗಿ ನಿಮ್ಮ ಒಂದು ಭವಿಷ್ಯಕ್ಕಾಗಿ ನೀವೇ ಒಂದು ಸಣ್ಣ ಸ್ಕ್ರಿಪ್ಟನ್ನು ಬರ್ಕೊಳ್ಳೇಬೇಕು, ಅಂದರೆ ಕಥೆಯನ್ನು ಬರ್ಕೊಳ್ಳೇಬೇಕು. ಇದೀಗ ಅದು ಆಗಬೇಕು ಅನ್ನೋ ರೀತಿಲಿ, ಅಂದರೆ ಆ ಬದಲಾವಣೆ ನನ್ನ ಜೀವನದಲ್ಲಿ ಆಗಲೇಬೇಕು, ಈ ರೀತಿಯ ಫಲ ಬೇಕು ಅಂತೇಳಿ ನೀವು ನಿಮ್ಮಲ್ಲೇ ಮ್ಯಾನಿಫೆಸ್ಟ್ ಮಾಡಬೇಕು, ಅಫರ್ಮೇಷನ್ ಮಾಡ್ತಾನೆ ಇರಬೇಕು. ಹಾಗೆ ಆ ವಿಚಾರವನ್ನು ದೃಢವಾದ ಸಮರ್ಪಣಾ ಭಾವದೊಂದಿಗೆ ನೀವು ನಂಬಿದ ಗುರುವಿನಲ್ಲಿ, ದೈವಶಕ್ತಿಯಲ್ಲಿ ನೀವು ಅದನ್ನು ಸಮರ್ಪಣೆ ಮಾಡಬೇಕು. ಆಗ ಅಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂದರೆ, ನೀವೇನು ಈ ಸಮಯದಲ್ಲಿ ಬಯಸ್ತಾ ಇದ್ದೀರಲ್ಲ ಅದಕ್ಕಿಂತ ನೀವು ಬಯಸಿದ್ದೇ ನನಗೆ ಸಿಗಲಿ ಅನ್ನೋ ರೀತಿಲಿ ನೀವು ಬಾಬಾರವರ ಹತ್ರ ಒಂದು ಪ್ರಾರ್ಥನೆ ಇಡಬೇಕು ಅಂತೇಳಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಇಷ್ಟದ ಫಲವನ್ನು ಬಾಬಾರವರಿಗೆ ಬಲವಂತವಾಗಿ ನೀವು ಕೇಳಬಾರ್ದು. ಬಾಬಾ, ನನ್ನ ಇಚ್ಛೆ ಇದಾಗಿದೆ, ನನ್ನ ಕನಸು ಅದಾಗಿದೆ, ಅಂದರೆ ನನಗೆ ಈ ಕೆಲಸ ಬೇಕು, ಈ ರೀತಿ ನನಗೆ ಜೀವನದಲ್ಲಿ ನಾನು ಒಂದು ಅಭಿವೃದ್ಧಿಯ ಜೊತೆ ಮುಂದುವರಿಬೇಕು ಅಂತೇಳಿ ನಾನೊಂದು ತೀರ್ಮಾನವನ್ನು ಮಾಡ್ಕೊಂಡಿದ್ದೀನಿ, ಆ ಉದ್ದೇಶವನ್ನು ನಿಮ್ಮ ಬಳಿ ಸಮರ್ಪಣೆ ಮಾಡಿದ್ದೀನಿ ಬಾಬಾ ಅಂತ ಹೇಳಿ ನೀವು ಪೂರ್ಣವಾಗಿ ಸಮರ್ಪಣೆ ಆದಾಗ, ಈಗ ನೀವು ಆಗಬೇಕು ಅಂತಲೂ ಅಂದ್ಕೊಂಡಿದ್ದೀರಾ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನೀವೀಗಾಗಲೇ ನಿಮ್ಮನ್ನು, ನಿಮ್ಮ ಒಂದು ಜೀವನದ ಒಂದು ಭವಿಷ್ಯದ ಎಲ್ಲ ಕನಸುಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರ. ಪ್ರಬಲವಾದ ಈ ಒಂದು ನಿರ್ಧಾರ ನಿಮ್ಮ ಜೀವನದಲ್ಲಿ ಪ್ರಬಲವಾದ ಒಂದು ದೈವ ಸಮಯದೊಂದಿಗೆ ಮುಂದೆ ಸಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಕಾಣಿಸ್ತಾ ಇದೆ ಸ್ನೇಹಿತರೆ. ಖಂಡಿತ ನೀವು ಅಂದ್ಕೊಂಡಿದ್ದು ಸ್ವಲ್ಪ ವಿಳಂಬ ಆಗ್ತಾ ಇರ್ಬೋದು, ಆದರೆ ಈ ಸಮಯದಲ್ಲಿ ನೀವು ಅದನ್ನು ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿರೋದ್ರಿಂದ ಅಲ್ಲಿ ಸ್ವಲ್ಪ ಚೇಂಜಸ್ ಆಗುವ ಸಾಧ್ಯತೆ ಹೆಚ್ಚಿದೆ. ಆದರೆ ನಿಮಗೆ ಅದು ಒಳ್ಳೆಯದೇ ಆಗಿರುತ್ತೆ. ಈ ಸಮಯದಲ್ಲಿ ಗುರುವನ್ನು, ದೈವಶಕ್ತಿಯನ್ನು ನಂಬಿದ್ದೀರಾ ಅಂದರೆ ಅದಕ್ಕೊಂದು ಸಮರ್ಪಣೆ ಅಂತ ಇರಲೇಬೇಕು. ಸಮರ್ಪಣೆ ಆದಾಗ ವಿನಯ ವಿನಮ್ರತೆ ಅದಕ್ಕೆ ಬೇಕೇ ಬೇಕು. ಆ ವಿನಯ ವಿನಮ್ರತೆ ಸಮರ್ಪಣೆಗೆ ನಂಬಿಕೆಗೆ ತಕ್ಕ ಹಾಗೆ ದೈವ ಕೃಪೆ, ಗುರು ಕೃಪೆ ನಿಮಗೆ ದರ್ಶನವಾಗುತ್ತೆ. ನಿಮ್ಮ ಮುಂದಿನ ಕನಸು ನನಸಾಗುವ ಮೂಲಕ ಅದೇ ಒಂದು ಬೆಳಕು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಹಾಗೆ ಕೆಲವರು ಸಹಾಯ ಮಾಡ್ತೀವಿ ಅಂತ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಈಗ ಅದರ ಅವಶ್ಯಕತೆ ನಿಮಗಿದೆ, ಆ ಸಹಾಯವನ್ನು ತಗೊಳ್ಳಿ ಅಂತಲೇ ಇಲ್ಲಿ ಬರ್ತಾ ಇದೆ. ನಿಮ್ಮ ಜೀವನಕ್ಕಾಗಿ ನೀವು ಒಂದು ಒಳ್ಳೆಯ ಒಂದು ಸ್ಕ್ರಿಪ್ಟನ್ನು ಬರ್ಕೊಂಡಿದ್ರೂ ಕೂಡ ನಿಮ್ಮ ದಾರಿಯಲ್ಲಿ ವಿರೋಧ, ಅಡೆತಡೆ, ಗೊಂದಲ, ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಆತಂಕ, ಭಯ ಇದ್ದರೆ ಅದು ನಿಮ್ಮ ಬರೆಯಲಾದ ಸ್ಕ್ರಿಪ್ಟಿಗೆ ಬದಲಾಗಿ ದೈವದ ಯೋಜನೆ ಅದರೊಳಗೆ ಬರಲಿಕ್ಕೆ ಕಾಯ್ತಾ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಅಂದರೆ ನೀವು ಯಾರನ್ನೂ ಪ್ರೀತಿಸ್ತಾ ಇದ್ದೀರಾ, ಆ ವಿಚಾರವನ್ನು ಗುರುವಿಗೆ ಸಮರ್ಪಣೆ ಮಾಡಿದ್ರೂ ಕೂಡ ಅಡೆತಡೆ, ವಿರೋಧ, ಗೊಂದಲ, ಭಯ ಆಗ್ತಾ ಇದೆ ಅಂದರೆ ಅಲ್ಲಿ ಬೇರೆದ್ದೇ ರೀತಿಲಿ ಒಂದು ದೈವ ಯೋಜನೆ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲ ಅಂದರೆ ಆ ಹುಡುಗ ನಿಮಗೆ ಅರ್ಹರಾಗಿರ್ಬೋದು, ಇಲ್ಲ ಆಗದೇ ಇರ್ಬೋದು, ಇಲ್ಲ ಇಲ್ಲಿ ಯಾವುದೋ ಒಂದು ಸೂಚನೆ ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ. ಸ್ವಲ್ಪ ಸಂಯಮದಿಂದ, ತಾಳ್ಮೆಯಿಂದ ಈ ಸಮಯದಲ್ಲಿ ಇರಲೇಬೇಕು. ದುಡುಕಿನ ನಿರ್ಧಾರ ತಗೊಳ್ಳೋದು ಬೇಡ ಅನ್ನೋ ರೀತಿಲಿ ಬರ್ತದೆ. ಮನಸ್ಸನ್ನು ಧ್ಯಾನಕ್ಕೆ ಒಳಪಡಿಸಿ. ಈಗ ನಿಮಗೆ ತುಂಬ ನೋವು ಆಗ್ತಾ ಇದೆ, ಇಲ್ಲ ಅಂತಲ್ಲ, ಆ ವ್ಯಕ್ತಿ ದೂರ ಆಗ್ಬಿಡ್ತಾರೆ, ಇನ್ನು ಸಿಗೋದಿಲ್ಲ, ನನ್ನ ಕಂಡ ಕನಸು ನನಸಾಗೋದೇ ಇಲ್ಲ ಅನ್ನೋ ರೀತಿಲಿ ನಿಮಗೆ ನೋವು ಆಗ್ತದೆ. ಯಾಕಂದರೆ ಪ್ರೀತಿ ವಿಚಾರ ಬಂದಾಗ ತುಂಬ ಆಳವಾದ ಸಲಿಗೆಯ ಒಂದು ಅನುಭವಕ್ಕೆ ನೀವು ಸಾಕ್ಷಿಯಾಗಿರ್ತೀರ. ಅಂದರೆ ಅವರೇ ನನಗೆಲ್ಲ ಅನ್ನೋ ರೀತಿಯಲ್ಲಿ ಸಮರ್ಪಣೆ ಆಗಿಬಿಟ್ಟಿರ್ತೀರಲ್ಲ, ಅಂದರೆ ಆ ಮನಸ್ಸು ಅದನ್ನು ಒಪ್ಕೊಂಡ್ಬಿಟ್ಟಿರುತ್ತೆ ಆ ವಿಚಾರವನ್ನು. ಅಂದರೆ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿರ್ತೀರ ಈ ರೀತಿ ಎಲ್ಲ ನನ್ನ ಜೀವನ ಮಾಡಬೇಕು ಅನ್ನೋ ರೀತಿಲಿ ಅವ್ರ ಜೊತೆ. ಹಾಗಾಗಿ ಅಲ್ಲಿ ತುಂಬ ನೋವೇ ಹೆಚ್ಚಾಗತ್ತೆ. ಆದರೂ ಕೂಡ ಈ ಸಮಯದಲ್ಲಿ ಅಡೆತಡೆ, ಏನೋ ಒಂದು ರೀತಿಯ ಗೊಂದಲ, ಭಯ, ಆತಂಕ ಉಂಟಾಗ್ತಾ ಇದೆ ಅದ್ರ ಮಧ್ಯೆ. ಅಂದರೆ ಸ್ವಲ್ಪ ದಿನ ನೀವು ನಿಮ್ಮ ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಡಲೇಬೇಕು, ಸಂಯಮದಿಂದ ವರ್ತಿಸಲೇಬೇಕು, ತಾಳ್ಮೆಯಿಂದ ಆ ಸಮಯ ಗುರುವಿಗೆ ಸಮರ್ಪಣೆ ಮಾಡಿ ನೀವು ಧ್ಯಾನಕ್ಕೆ ಶರಣಾಗಿ ಸ್ವಲ್ಪ ಮೌನವಾಗಿ ಇದ್ಬಿಡಿ ಸ್ವಲ್ಪ ಸಮಯ. ಅಲ್ಲಿ ಒಂದು ಉತ್ತಮವಾದ ತಿರುವು ಸಿಗತ್ತೆ, ಉತ್ತಮವಾದ ಪಾತ್ರ ನಿರ್ವಹಿಸುವ ಸಮಯ ಬರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವರ ವಿಚಾರದಲ್ಲಿ ವೈಯಕ್ತಿಕ ಸಂಬಂಧದಲ್ಲಾಗಿರ್ಬೋದು, ಪ್ರೇಮದ ವಿಚಾರದಲ್ಲೇ ಆಗಿರ್ಬೋದು, ಇಲ್ಲಿ ನಿಮಗೆ ಒಂದು ಭಯ, ಒಂದು ನೋವು, ಗೊಂದಲಕ್ಕಿಂತ ಹೆಚ್ಚಾಗಿ ನಿಮ್ಮ ಜೀವನದಲ್ಲಿ ಒಂದು ಅಪನಂಬಿಕೆ ಅನ್ನೋದು ಮೂಡಿದೆ. ಆದರೆ ನಿಮ್ಮ ಮೇಲೆ, ನಿಮ್ಮ ನಂಬಿಕೆಯ ಮೇಲೆ ಮತ್ತು ನೀವು ನಂಬಿದ ದೇವರುಗಳ ಮೇಲೆ, ಗುರುವಿನ ಮೇಲೆ ಹೆಚ್ಚು ಒಂದು ಭಕ್ತಿ ಪ್ರಬಲವಾಗಿರಬೇಕು ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಅದು ನಿಮಗೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಒಂದು ಮರ್ಮದ ಸುಳಿಯಿಂದ ನಿಮ್ಮನ್ನು ಬಿಡಿಸುತ್ತೆ ಅನ್ನೋ ರೀತಿಲಿ ಕೂಡ ಸಂದೇಶ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಕೆಲವು ಸಂದರ್ಭಗಳು ನಿಮ್ಮೊಳಗೆ ಒಂದು ರೀತಿಯ ಸಂಕಟ, ಅಶಾಂತಿ, ಅನುಮಾನಗಳನ್ನು ಹುಟ್ಟಿಸಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಭಯಕ್ಕಿಂತ ನಂಬಿಕೆ ದೊಡ್ಡದು, ಗೊಂದಲಕ್ಕಿಂತ ಭಕ್ತಿ ಗಟ್ಟಿಯಾಗಿರಲಿ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತದೆ. ಇದು ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯ ತೀರ್ಮಾನಗಳನ್ನು ತಗೊಳ್ಳೋಕ್ಕೆ, ಹಾಗೆ ಒಳ್ಳೆಯದು ನಿಮ್ಮ ಕಡೆ ಬರಲಿಕ್ಕೆ ತುಂಬಾ ಹೆಚ್ಚು ಪ್ರಭಾವವಾಗಿರುತ್ತೆ, ಪರಿಣಾಮಕಾರಿಯಾದ ಒಂದು ಅನುಭವಕ್ಕೆ ಸಾಕ್ಷಿ ಮಾಡುತ್ತೆ ನಿಮ್ಮನ್ನು. ನಿಮ್ಮ ಹೃದಯದಲ್ಲಿ ಒಂದು ನೋವಿದೆ, ಭಕ್ತಿ ಅನ್ನುವ ಒಂದು ಬೆಣ್ಣೆ ಆ ನೋವನ್ನು ಕರಗಿಸುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ನಿಮಗೆ ದೈವಶಕ್ತಿಯ ಮೊರೆನೇ ಹೋಗಬೇಕು ನೀವು ಆ ವಿಚಾರದಲ್ಲಿ ಅನ್ನೋ ರೀತಿಲಿ ಒಂದು ಸೂಚನೆ ಕೂಡ ಸಿಗ್ತಾ ಇದೆ ಕೆಲವರಿಗೆ. ನಿಮಗೆ ಈಗ ದಾರಿ ತಪ್ಪಿದೆ, ಸರಿಯಾದ ನಿರ್ಧಾರಗಳನ್ನು ತಗೊಳಕ್ಕೆ ಆಗ್ತಾ ಇಲ್ಲ ಅಂತೇಳಿ ಅನಿಸಿದ್ರೂ ಕೂಡ ದೈವ ಕೃಪೆ ಕವಚದಂತೆ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ನೀವು ನಂಬಿದ ಗುರು ನಿಮ್ಮನ್ನು ಕೈ ಹಿಡಿದುಕೊಂಡಿದ್ದಾರೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಪುರುಷ ಮತ್ತು ಸ್ತ್ರೀ ಶಕ್ತಿಗಳನ್ನು ಸಮತೋಲನಗೊಳಿಸಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಪ್ರತಿಯೊಬ್ಬರೊಳಗೂ ಎರಡು ಶಕ್ತಿಗಳು ಇದ್ದೇ ಇರ್ತವೆ. ಪುರುಷ ಶಕ್ತಿ ಕೆಲಸ ಮಾಡಲಿಕ್ಕಾಗಿರ್ಬೋದು, ಹಾಗೆ ದೈಹಿಕವಾಗಿ ಬಲ ಹೆಚ್ಚಾಗಿ ಇರ್ಬೋದು, ಕೆಲವು ತೀರ್ಮಾನಗಳನ್ನು ದೃಢವಾಗಿ ಬೇಗನೆ ತಗೊಳ್ತೀರಾ, ಬುದ್ಧಿ ಹೆಚ್ಚಾಗಿರುತ್ತೆ ಅನ್ನೋ ರೀತಿಲಿ ಕಂಡರೂ ಕೂಡ ಸ್ತ್ರೀ ಶಕ್ತಿ ಸ್ವೀಕಾರ ಭಾವನೆಯನ್ನು ಹೊಂದಿರುತ್ತೆ, ಅಂತರ್ದೃಷ್ಟಿಯನ್ನು ಹೊಂದಿರುತ್ತೆ. ಪುರುಷ ಶಕ್ತಿ ದೇಹದಲ್ಲಿ ಬಲಗೊಂಡ್ರು ಇಲ್ಲಿ ಸ್ತ್ರೀ ಶಕ್ತಿ ಸೃಜನಾತ್ಮಕವಾಗಿ, ಅಂತರಾತ್ಮಕವಾಗಿ, ಅಂದರೆ ಹೊರಗಿನಿಂದ ಮೃದುವಾಗಿದ್ದರೂ ಭಾವನಾತ್ಮಕವಾಗಿ ಗಂಡಸಿಗಿಂತ ಹೆಣ್ಣಿನ ಶಕ್ತಿ ಬಹಳ ಗಟ್ಟಿ ಇರುತ್ತೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ನಿಮಗೆ ಅನಿಸ್ತಾ ಇರ್ಬೋದು, ನಾನು ಒಬ್ಬಳೇ ಇದ್ದೀನಿ, ಒಂಟಿಯಾಗಿದ್ದೀನಿ, ಮುಂದೆ ಏನು ಭಯ ಅನ್ನೋದು ಬಿಟ್ಬಿಡಿ ಅಂತ ಹೇಳಿ ಬರ್ತದೆ. ಎರಡೂ ಶಕ್ತಿಗಳು ನಿಮ್ಮೊಳಗೆ ಸಮ್ಮಿಲನಗೊಂಡಿವೆ. ನೀವು ದೃಢವಾದ ವಿಶ್ವಾಸದೊಂದಿಗೆ ಇದ್ದಾಗ, ದೈವಶಕ್ತಿಯ ಒಂದು ರಕ್ಷಣೆಯಲ್ಲಿ ಇದ್ದೀರಾ ಅಂದಾಗ ನೀವು ಯಾವುದಕ್ಕೂ ಹೆದರೋದು ಬೇಡ. ಆಯಾ ಶಕ್ತಿ ಆಯಾ ಸಮಯ ಸಂದರ್ಭಕ್ಕೆ ಸರಿಯಾಗಿ ಜಾಗೃತಗೊಂಡೇಗೊಳ್ತವೆ. ವಿಶ್ವಾಸವಿರಲಿ, ಭಯ ಆತಂಕಕ್ಕೆ ಒಳಗಾಗಬೇಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಒಂದು ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ. ನಾನು ನಿನ್ನೊಳಗೆ ಇದ್ದೀನಿ, ಯಾವುದಕ್ಕೂ ಹೆದರಬೇಡ, ನೀನು ಯಾವ ರೀತಿ ನನಗೆ ನಿಮ್ಮ ಪ್ರತಿಯೊಂದು ವಿಚಾರಗಳನ್ನು ಅವರಿಗೆ ಸಮರ್ಪಣೆ ಮಾಡ್ತಿರೋ, ಹೇಳ್ಕೊಳ್ತಿರೋ, ಅದು ಭಾವನಾತ್ಮಕವಾಗಿರ್ಬೋದು, ಇಲ್ಲ ಮಾತಾಡಿ ಆಗಿರ್ಬೋದು, ಇಲ್ಲ ಕುಳಿತಾಗ ಕಣ್ಣೀರಿನ ಮೂಲಕ ಆಗಿರ್ಬೋದು, ನೀವು ಅವರ ಎದುರಿಗೆ ಏನೆಲ್ಲ ರೀತಿಲಿ ಹೇಳ್ಕೊಳ್ತಾ ಇದ್ದೀರಲ್ಲ ಅದೆಲ್ಲವಕ್ಕೂ ಅವರು ನಾನು ನಿಮಗೆ ಸ್ಪಂದಿಸ್ತೀನಿ, ಸಮಯ ಸಮಯಕ್ಕೆ ನಿನಗೆ ಅದಕ್ಕೆ ಉತ್ತರ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಬ್ಬರಿಗೆ ಒಂದು ಹೆಣ್ಣು ಗಂಡು ಶಕ್ತಿ ಎರಡೂ ಇರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಒಬ್ಬ ಮನುಷ್ಯನಿಗೆ ಎರಡೂ ರೀತಿ, ಒಂದು ದಯೆ ಮೂಡಿದಾಗ ತಾಯಿಯ ಒಂದು ರೀತಿಯ ಶಕ್ತಿ ಇರುತ್ತೆ, ಅಂದರೆ ಹೆಣ್ಣಿನ ಶಕ್ತಿ, ಅವರಲ್ಲಿ ಗಡಸುತನ ಬಂದಾಗ ಗಂಡಿನ ಶಕ್ತಿ, ಈ ರೀತಿ ಇಬ್ಬರಲ್ಲೂ ಒಂದು ರೀತಿಯ ಶಕ್ತಿಗಳು ಇದ್ದೇ ಇರ್ತವೆ, ಜಾಗೃತಗೊಳ್ತಾನೆ ಇರ್ತವೆ ಸಮಯ ಸಮಯಕ್ಕೆ ಸರಿಯಾಗಿ. ಹಾಗಾಗಿ ಅಶಾಂತಿ, ಗೊಂದಲ, ಭಾವನಾತ್ಮಕವಾಗಿ ಕೆಲವು ಏರಿಳಿತಗಳು ನಿಮ್ಮಲ್ಲಿ ಆಗ್ತಾನೆ ಇರ್ತವೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮೊಳಗಿನ ಪುರುಷ ಶಕ್ತಿ ಗಟ್ಟಿಯಾದಾಗ ನೀವು ಅತಿಯಾಗಿ ಒಂದು ನಿಯಂತ್ರಣ ಆಗಿರ್ಬೋದು, ನಿರೀಕ್ಷೆ, ಹಠ ಮಾಡ್ತೀರಾ, ಇಲ್ಲಾಂದರೆ ಕೆಲವೊಂದು ಸಾರಿ ತೀರ್ಮಾನಗಳನ್ನು, ದೊಡ್ಡ ದೊಡ್ಡ ತೀರ್ಮಾನಗಳನ್ನು ಕೂಡ ತಗೊಳ್ಳೋಕ್ಕೆ ನೀವು ಬದ್ಧರಾಗಿರ್ತೀರ. ಆದ್ದರಿಂದ ಸ್ವಲ್ಪ ಮೃದುವಾಗಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ಸ್ತ್ರೀ ಶಕ್ತಿ ಹೆಚ್ಚಾದಾಗ ಅತಿಯಾಗಿ ಸಂವೇದನಾಶೀಲಕ್ಕೆ ಒಳಗಾಗ್ತೀರಾ. ಗೊಂದಲ, ಭ್ರಾಂತಿ, ಭಯ, ವಿಧೇಯತೆ ಎಲ್ಲ ರೀತಿಲೂ ಒಂದು ರೀತಿಲಿ ದುರ್ಬಲತೆ ನಿಮ್ಮನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ಅಂದರೆ ಇದು ಒಂದು ದುರ್ಬಲತೆ ಅಲ್ಲ, ಆದರೆ ನೀವೇ ತೀವ್ರವಾಗಿ ಆ ಗತಿಯನ್ನು ತಲುಪಿಡ್ತೀರಾ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಎರಡೂ ನಿಮ್ಮಲ್ಲಿ ಬ್ಯಾಲೆನ್ಸ್ ಮಾಡಲೇಬೇಕು. ಒಂದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಎರಡೂ ರೀತಿಯಲ್ಲೂ ಶಕ್ತಿಗಳು ಅವು ಇದ್ದೇ ಇರ್ತವೆ. ಆ ಸಮಯಕ್ಕೆ ಸರಿಯಾಗಿ ಅವುಗಳನ್ನು ನೀವು ಜಾಗೃತಗೊಳಿಸ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನಾನು ಒಂಟಿ, ದುರ್ಬಲಳು, ದುರ್ಬಲತೆ ಇದೆ ನನ್ನಲ್ಲಿ ಅನ್ನೋ ರೀತಿಲಿ ನೀವು ಹೆದರೋದು ಬೇಡ. ನಿಮ್ಮಲ್ಲಿ ಗಂಡಿನ ಶಕ್ತಿ ಇದೆ, ಅದು ಸಮಯಕ್ಕೆ ಸರಿಯಾಗಿ ಜಾಗೃತಗೊಂಡೇ ಗೊಳ್ಳುತ್ತೆ. ನೀವು ಮುಂದೆ ಹೋಗಿ ಯಾವುದೇ ಒಂದು ಕೆಲಸದಲ್ಲಾದರೂ ಹಿಂದೆ ಉಳಿಬೇಡಿ. ಹಾಗೆ ಮನಸ್ಸು ದೃಢವಾಗಿರಲಿ, ನಿಮ್ಮ ಉದ್ದೇಶ ಸರಿಯಾಗಿದ್ದರೆ ಭಗವಂತನ ಸಪೋರ್ಟ್ ಕೂಡ ನಿಮಗೆ ಹಂತ ಹಂತವಾಗಿ ಸಿಗುತ್ತೆ. ಒಳ್ಳೆಯ ಜನರು ಕೂಡ ನಿಮಗೆ ಎದುರಾಗ್ತಾರೆ ಅನ್ನೋ ರೀತಿಲಿ ವಿಚಾರ ಈಗಿನ ಎನರ್ಜಿ ಪ್ರಕಾರ ರೆಸಲ್ಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರೋದು. ನೀವು ದುರ್ಬಲರು ಅಂದ್ಕೊಂಡಿದ್ರೆ ಆ ಕೆಲಸ ನಿಮ್ಮಿಂದ ಆಗ್ತಿರ್ಲಿಲ್ಲ. ನಿಮ್ಮಲ್ಲಿ ಎರಡೂ ಶಕ್ತಿಗಳು ಇರೋದನ್ನ ಇರೋದಕ್ಕೆ ನೀವು ಅದನ್ನು ಆಗಾಗ ಸಮಯ ಸಮಯಕ್ಕೆ ಸರಿಯಾಗಿ ಅದನ್ನು ಜಾಗೃತಗೊಳಿಸ್ಕೊಂಡಿದ್ದೀರಾ. ಎಲ್ಲೋ ಒಂದು ರೀತಿಲಿ ಆ ಒಂಟಿತನ ಆಗಿರ್ಬೋದು, ಇಲ್ಲ ಯಾರೂ ನಿಮಗೆ ಸಹಾಯ ಮಾಡದೇ ಇರುವ ಪರಿಸ್ಥಿತಿ, ನೀವು ಒಬ್ಬರೇ ಅದನ್ನು ನಿಭಾಯಿಸಬೇಕು ಅನ್ನುವ ಪರಿಸ್ಥಿತಿಯಲ್ಲಿ ಆ ಶಕ್ತಿ ನಿಮ್ಮಲ್ಲಿ ಜಾಗೃತಗೊಂಡಿದೆ. ಹಾಗಾಗಿ ನೀವು ಅದನ್ನು ಅರಸಿ ನಿಮ್ಮ ಬದುಕನ್ನು ಸುಧಾರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಕೆಲವೊಂದು ಸಾರಿ ಮೌನವಾಗಿದ್ದಾಗ, ಒಬ್ಬರೇ ಇದ್ದಾಗ ಕೆಲವೊಂದು ಸಾರಿ ನಿಮಗೆ ಅನಿಸುತ್ತೆ ಎಲ್ಲ ಜವಾಬ್ದಾರಿಗಳನ್ನು ನಾನೇ ನಿಭಾಯಿಸ್ತಾ ಇದ್ದೀನಿ, ಅವರಿದ್ದರೆ ಚೆನ್ನಾಗಿತ್ತು ಅಂಥೇಳಿ ನಿಮಗೆ ಅನ್ನಿಸ್ಬೋದು. ಆದರೂ ಕೂಡ ಇದು ನಿಮ್ಮ ಪ್ರಯಾಣ, ನೀವೊಬ್ಬರೇ ಕೆಲವೊಂದು ಸಾರಿ ಅನುಭವಿಸ್ಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಈ ರೀತಿ ಒಂದು ಕರ್ಮಕ್ಕೆ ನೀವು ಒಳಪಟ್ಟಿರ್ತೀರ. ಎರಡೂ ಶಕ್ತಿಗಳು ನಿಮ್ಮಲ್ಲೇ ಇದ್ದಾವೆ, ಯಾವುದಕ್ಕೂ ಹೆದರಬೇಡಿ, ಮುಂದೆ ಹೋಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನಂತೂ ಯಾವಾಗಲೂ ನಿಮ್ಮ ಜೊತೆಗೇ ಇದ್ದೀನಿ, ಗುರುವಾಗಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ, ನೆರಳಾಗಿ ಅನ್ನೋ ರೀತಿಲಿ ನಿಮಗೆ ಭರವಸೆಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ನಿಮ್ಮಲ್ಲೇ ನೀವು ತೀರ್ಮಾನವನ್ನು ತಗೊಳ್ಬೇಕು. ನಿಮ್ಮ ಕ್ರಮ ಆಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಭಾವನೆಗಳಲ್ಲಾಗಿರ್ಬೋದು, ಒಂದಕ್ಕೆ ಒಂದು ವಿರೋಧಿ ಆಗದಂತೆ ನೀವು ಮುಂದೆ ಹೋಗಲೇಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಈ ಸಮತೋಲನ ನಿಮ್ಮ ಸಂಬಂಧಗಳು ಮತ್ತು ನಿರ್ಧಾರಗಳು ಅಥವಾ ಆರೋಗ್ಯ ಅಥವಾ ಆಧ್ಯಾತ್ಮಿಕ ದಾರಿಯಲ್ಲಿ ಶಾಂತಿ ಮತ್ತು ಸ್ಪಷ್ಟತೆಯನ್ನು ಖಂಡಿತ ತರುತ್ತೆ. ಇಲ್ಲಿ ಹೇಳ್ಬೋದು, ನಿಮ್ಮನ್ನು ಒಂದು ತುಚ್ಛವಾಗಿ ಕಾಣ್ಬೋದು, ಮನೆ ಕೆಲಸ ಮಾಡೋದು, ನೀನೇನು ಹೊರಗಡೆ ಹೋಗಿ ಕೆಲಸ ಮಾಡೋದಿಲ್ಲ, ಹಾಗೆ ಹೀಗೆ ಅನ್ನುವ ಬೇಸರ ನಿಮಗೆ ಮೂಡಿಸ್ತಾ ಇದ್ದಾರೆ ಕೆಲವರು. ಅವರ ಎನರ್ಜಿಯನ್ನು ನಿಮ್ಮ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರನ್ನು ಇಗ್ನೋರ್ ಮಾಡಿ, ಅವರ ವಿಚಾರಗಳನ್ನು ಕೂಡ ನೀವು ಈ ಸಮಯದಲ್ಲಿ ಇಗ್ನೋರ್ ಮಾಡಬೇಕು. ನೀವು ಯಾರಿಗಿಂತನೂ ಕಡಿಮೆ ಇಲ್ಲ. ಮನೆ ಕೆಲಸನ ಮಾಡ್ಕೊಳ್ತಾ ಇದ್ದಾರೆ, ಮನೆಯನ್ನು ಸಂಪೂರ್ಣವಾಗಿ ಜವಾಬ್ದಾರಿಯುತದಿಂದ ನೋಡ್ತಾ ಇದ್ದೀರಾ ಅಂದರೆ ಅದು ಕೂಡ ಒಂದು ಒಳ್ಳೆಯ ಕೆಲಸನೇ, ಅದು ಕೂಡ ಅತ್ಯುತ್ತಮವಾದ ಕಾರ್ಯ ಅನ್ನೋ ರೀತಿಲಿ ಇಲ್ಲಿ ರೆಸೊನೇಟ್ ಆಗ್ತದೆ. ಹಾಗಾಗಿ ನಿಮ್ಮ ಬಗ್ಗೆ ಒಂದು ಕೀಳರಿಮೆಯನ್ನು ನೀವು ಉಂಟು ಪಡಿಸ್ಕೊಳ್ಬೇಡಿ. ಅಂದರೆ ನಿಮ್ಮ ಬಗ್ಗೆ ಗೌರವ, ನಿಮ್ಮ ಬಗ್ಗೆ ಒಂದು ಪ್ರೀತಿ, ವಿಶ್ವಾಸ ನಿಮಗೆ ಮೊದಲು ಇರಲೇಬೇಕು. ಯಾರೋ ಏನೋ ನಿಮ್ಮನ್ನು ತೆಗಳ್ತಾರೆ ಅಂತೇಳಿ ನೀವು ಭಾವನಾತ್ಮಕವಾಗಿ ದುರ್ಬಲತೆಯನ್ನು ಹೊಂದೋದು ಬೇಡ. ಈ ಸಮಯ ನಿಮಗೆ ಇದು ಅವಶ್ಯಕವಾಗಿದೆ. ಮುಂದೆ ನಿಮ್ಮಿಂದ ಬೇರೆ ಬೇರೆ ರೀತಿಯ ಒಂದು ಮಹತ್ತರವಾದ ಕಾರ್ಯಗಳು ಕೂಡ ಆಗ್ತದೆ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮನ್ನು ನೀವು ದುರ್ಬಲತೆಯಿಂದ ನೋಡ್ಕೊಳ್ಬೇಡಿ. ಅದು ಗಂಡೇ ಆಗಿರ್ಬೋದು. ಇಲ್ಲಿ ನೀವು ಕೆಲಸ ಇಲ್ಲ, ಮನೇಲಿದ್ದೀರಾ, ಅಪ್ಪ ಅಮ್ಮ ಇಲ್ಲ ಅಕ್ಕ ತಂಗಿಯರು ಏನು ಕೆಲಸ ಇಲ್ಲ ಅಂತೇಳಿ ಆಡ್ಕೊಳ್ತಾ ಇದ್ದಾರೆ ಅಂದರೆ ಈ ಸಮಯ ನಿಮ್ಮದು ಸರಿ ಇಲ್ಲ. ಆದರೆ ಇದೇ ಸಮಯ ಕಂಟಿನ್ಯೂ ಆಗತ್ತೆ ಅಂತಲೂ ಇಲ್ಲ. ನಿಮ್ಮ ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಳಿ, ಸದೃಢವಾಗಿ ಇಡಿ, ಹೆಚ್ಚು ಬಲಶಾಲಿಯಾಗಿ ಇರಬೇಕು ನೀವು ಈ ಸಮಯದಲ್ಲಿ. ಯಾಕಂದರೆ ಇದು ನೀವು ಏನಾದರೂ ಒಂದು ಈ ಒಂಟಿತನದಲ್ಲಿ ಕಂಡುಕೊಳ್ಳುವಂಥ ಸಮಯ ಆಗಿದೆ. ಅವರು ಹೀಗಂತಾರೆ ಹಾಗಂತಾರೆ, ಅವರ ಒಂದು ಎನರ್ಜಿಯ ಭಾರವನ್ನು ನಿಮ್ಮ ಮೇಲೆ ಹಾಕ್ತಾ ಇದ್ದಾರೆ ಅಂದರೆ ಅವರು ನಿಮ್ಮನ್ನು ಪುಷ್ ಮಾಡ್ತಾ ಇದ್ದಾರೆ ಎಲ್ಲೋ ಒಂದು ರೀತಿಲಿ, ಮುಂದೆ ಹೋಗಲಿ ಇವನು ಅನ್ನೋ ರೀತಿಲಿ, ಏನಾದರೂ ಮಾಡಲಿ ಅನ್ನೋ ರೀತಿಲಿ ಆ ಎನರ್ಜಿ ಅಲ್ಲಿ ತೋರಿಸ್ತಾ ಇದೆ. ಆದರೆ ಇಲ್ಲಿ ನಿಮ್ಗೆ ಏನು ಅನಿಸ್ತದೆ, ಅದು ಒಂದು ರೀತಿಯ ನೋವು. ನಮ್ಮ ತಂದೆ ತಾಯಿ, ಅಕ್ಕ ಇಲ್ಲ ಯಾರೋ ನನ್ನ ಸಂಬಂಧಿಕರೇ, ನನ್ನ ಸ್ನೇಹಿತರೇ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲಲ್ಲ ಅಂತೇಳಿ ಅನ್ನಿಸ್ತಾ ಇದೆ. ಆದರೆ ಈ ಸಮಯ ನೀವು ಮೌನವಾಗಿದ್ದೀರಾ, ಏನು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಮುಂದೆ ನಿಮಗೆ ಒಂದು ಉತ್ತಮವಾದ ಭವಿಷ್ಯ ಇದೆ, ಒಂದು ಯೋಜನೆ ನಡೀತಾ ಇದೆ. ನೀವು ನಂಬಿದ ಗುರುವು, ನೀವು ನಂಬಿದ ಶಕ್ತಿಗಳು ನಿಮ್ಮನ್ನು ಕೈ ಬಿಟ್ಟಿಲ್ಲ. ಈ ಸಮಯ ನಿಮಗೆ ಖಾಲಿ ಇದೆ ಅಂದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅಂದರೆ ಅವರಿವರ ಮಾತುಗಳನ್ನೇ ಕೇಳ್ತಾ ದುರ್ಬಲತೆಗೆ ಜಾರೋದಕ್ಕಿಂತ, ನೀವು ಅದನ್ನು ತುಂಬ ತಲೆಗೆ ಹಾಕೊಳ್ಳೋಕ್ಕಿಂತ ಆ ವಿಚಾರಗಳನ್ನು ಅವುಗಳನ್ನು ದೂರ ತಳ್ಳಿ ನೀವು ಮೌನವಾಗಿ ಧ್ಯಾನಕ್ಕೆ ಶರಣಾಗಿ ಏನಾದರೂ ಒಂದು ಸೇವೆ ಮಾಡೋದ್ರ ಮೂಲಕ ಆಗಿರ್ಬೋದು, ಅವರಿಗೆ ಕೆಲಸ ಮಾಡಿಕೊಡೋದ್ರ ಮೂಲಕ ಆಗಿರ್ಬೋದು, ಅವ್ರು ಏನೇ ಆಡ್ಕೊಳ್ಳಿ ಅದು ಅವರ ಒಂದು ಕರ್ಮ, ನೀವು ನಿಮ್ಮ ಒಂದು ಧರ್ಮವನ್ನು ಮಾಡಿ ಅನ್ನೋ ರೀತಿಲಿ ತೋರಿಸ್ತಾ ಇದೆ ಇಲ್ಲಿ. ಯಾಕಂದರೆ ಮುಂದೆ ನೀವು ತುಂಬ ಬ್ಯುಸಿ ಆಗ್ತೀರಾ, ತುಂಬ ನಿಮಗೆ ಒಂದು ಒಳ್ಳೆಯ ಕಾರ್ಯಗಳು ಅಭಿವೃದ್ಧಿ ಸಿಗುತ್ತೆ ಆ ಸಮಯ. ಅಂದರೆ ಅದಕ್ಕೋಸ್ಕರ ಈ ಸಮಯ ನಿಮಗೆ ಸ್ವಲ್ಪ ರೆಸ್ಟ್ ಸಿಗ್ತಾ ಇದೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಅಷ್ಟು ಬಿಟ್ಟರೆ ನೀವು ಮುಂದೆ ಏನೂ ಸಾಧನೆ ಮಾಡೋದಿಲ್ಲ ಅಂತ ಇಲ್ಲ. ನಿಮ್ಮಲ್ಲಿ ತುಂಬ ಶಕ್ತಿ ಅಗಾಧವಾಗಿದೆ. ಈ ಸಮಯ ಒಂಟಿತನದಲ್ಲಿ ನೀವು ಅದನ್ನು ಸ್ವಲ್ಪ ಇನ್ನೂ ಧ್ಯಾನದ ಮೂಲಕ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು. ಅಂದರೆ ಕೆಲವೊಂದು ಸಾರಿ ನೀವು ತಪ್ಪು ಮಾಡಿರ್ತೀರಲ್ಲ, ಅದನ್ನು ಕಳ್ಕೊಳ್ಳೋಕ್ಕೂ ಕೂಡ ಇದು ಒಂದು ಪ್ರಾಯಶ್ಚಿತ್ತ ಪಡುವಂಥ ದಿನಗಳನ್ನು ಕೂಡ ಇಲ್ಲಿ ಭಗವಂತ ನಿಮಗೋಸ್ಕರ ಸೃಷ್ಟಿ ಮಾಡಿಕೊಟ್ಟಿರ್ತಾನೆ. ಹಾಗಾಗಿ ಈ ಸಮಯದಲ್ಲಿ ಒಂದು ವ್ರತ ಮಾಡೋದಾಗಿರ್ಬೋದು, ಒಂದು ದೀಪ ಆರಾಧನೆ ಆಗಿರ್ಬೋದು, ದೇವಸ್ಥಾನಗಳಿಗೆ ಭೇಟಿ ಕೊಡೋದಾಗಿರ್ಬೋದು, ದೂರ ದೂರ ಹೋಗೋಕ್ಕಾಗೋದಿಲ್ಲ, ಮನೆ ಹತ್ತಿರ ಇರೋ ದೇವಸ್ಥಾನಗಳಿಗೆ ಹೋಗಿ ಒಂದು ಪ್ರಾರ್ಥನೆ ಸಲ್ಲಿಸೋದಾಗಿರ್ಬೋದು, ಈ ರೀತಿ ಒಂದು ಸೇವೆಯನ್ನು ಮಾಡಿ, ತಂದೆ ತಾಯಿಗಳ ಸೇವೆಯನ್ನು ಮಾಡಿ, ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಮಾಡಿ ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ಮುಂದೆ ನಿಮಗೆ ಅವಕಾಶ ಸಿಗೋದಿಲ್ಲ, ಸಿಕ್ಕಿದೆ ಈ ಅವಕಾಶವನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ. ಮುಂದೆ ನೀವು ತುಂಬ ಬ್ಯುಸಿ ಆಗ್ತೀರಾ, ನಿಮ್ಮದೇ ಆದ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತುಂಬ ಬ್ಯುಸಿ ಆಗ್ತೀರಾ, ತುಂಬ ಸಾಧನೆ ಮಾಡ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ ಕೆಲವರ ಎನರ್ಜಿ ಪ್ರಕಾರ. ಹಾಗಾಗಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ನಿಮ್ಮನ್ನು ಈ ಸಮಯದಲ್ಲಿ ತಡೆ ಹಿಡಿದು ನಿಲ್ಲಿಸಿದೆ, ಏನೂ ಕೆಲಸ ಇಲ್ಲದೆ ಖಾಲಿ ಮಾಡಿದೆ ಅಂದರೆ ಖಂಡಿತ ಇದು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿರುತ್ತೆ. ಹಾಗಾಗಿ ಆ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ಖಂಡಿತವಾಗಿ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗುತ್ತೆ. ಸಹಾಯ ಮಾಡೋರು ನಿಮಗೆ ಎದುರಾಗೇ ಆಗ್ತಾರೆ. ನಿಮ್ಮ ಒಂದು ಕಷ್ಟಗಳಿಗೆ, ಈ ಸಮಯದ ಒಂದು ಒಂಟಿತನದ ಪರಿಸ್ಥಿತಿಗೆ ಸ್ಪಂದಿಸೋರು ನಿಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮತೋಲನ ನಿಮ್ಮ ಸಂಬಂಧಗಳಲ್ಲಿ, ನಿರ್ಧಾರಗಳಲ್ಲಿ ಒಂದು ಒಳ್ಳೆಯ ಒಂದು ಬಾಂಧವ್ಯವನ್ನು ಮುಂದಿನ ದಿನಗಳಲ್ಲಿ ಮೂಡಿಸುತ್ತೆ. ನಿಮ್ಮೊಳಗೆ ಎರಡೂ ಶಕ್ತಿಗಳಿದ್ದಾವೆ. ಹಾಗಾಗಿ ಎರಡೂ ಶಕ್ತಿಗಳನ್ನು ಸಮಾಗಮಗೊಳಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಅವುಗಳನ್ನು ತಗೊಂಡು ಹೋಗಿ ಮುಂದೆ. ಖಂಡಿತವಾಗಿಯೂ ನೀವು ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಒಂದು ಎನರ್ಜಿಯನ್ನು ಹೊಂದೋದ್ರ ಮೂಲಕ ಪಾಸಿಟಿವ್ ಆಗಿ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ತೀರಾ. ಈ ಡಿಸೆಂಬರ್ ತಿಂಗಳು ಕೆಲವು ನೋವುಗಳಿಂದ ಹಾಗೆ ಕೆಲವು ಪಾಠಗಳಿಂದ ಮುಕ್ತವಾಗುವ ಶಕ್ತಿಯನ್ನು ಹೊತ್ತು ತಂದಿದೆ ನಿಮಗಾಗಿ. ಇದು ಪರೀಕ್ಷೆಗಳ ಕಾಲವಲ್ಲ, ಬಿಡುಗಡೆಯ ಅಂದರೆ ಶುದ್ಧೀಕರಣದ ಕಾಲವಾಗಿದೆ ನಿಮಗೋಸ್ಕರ ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಲ್ಲಿಗೆ ನೀವು ಕೃತಜ್ಞತೆಯನ್ನು ಈಗ ಭಗವಂತನಿಗೆ, ಈ ಬ್ರಹ್ಮಾಂಡಕ್ಕೆ ಸಲ್ಲಿಸುವ ಕ್ಷಣ ಆಗಿದೆ. ಗ್ರ್ಯಾಟಿಟ್ಯೂಡ್ ಮಾಡಿ, ಒಳ್ಳೆಯದಾಗತ್ತೆ. ಕಾರ್ಮಿಕ್ ರಿಲೀಸಿಂಗ್ ಅರ್ಥ ಏನಪ್ಪ ಅಂದರೆ, ನೀವು ಏನು ಕಲಿಬೇಕಾಗಿತ್ತಲ್ಲ ಅದನ್ನು, ಆ ಪಾಠವನ್ನು ಈಗಾಗಲೇ ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ಕಲ್ತಿದ್ದೀರಾ. ಖಂಡಿತವಾಗಿ ಅದರ ಭಾರವನ್ನು ಬಿಡುವ ಸಮಯ ಬಂದಿದೆ. ಅಂದರೆ ಕಾರ್ಮಿಕ್ ರಿಲೀಸಿಂಗ್ ಆಗತ್ತೆ ಈ ಸಮಯದಲ್ಲಿ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳುವ ಸಮಯ ಬಂದಿದೆ. ಈ ಡಿಸೆಂಬರ್ ತಿಂಗಳ ಎನರ್ಜಿ ನಿಮ್ಮಿಂದ ಕೆಲವು ಕರ್ಮಗಳನ್ನು ಬಿಡುಗಡೆ ಮಾಡ್ತಾ ಇದೆ. ಹಾಗಾಗಿ ಕೆಲವು ಕೆಟ್ಟ ಜನರಿಂದ ಮುಕ್ತಿಯನ್ನು ಪಡ್ಕೊಳ್ತೀರಾ, ವಿಚಾರಗಳಿಂದ, ಹಾಗೆ ಕೆಲವು ಬಂಧನಗಳಿಂದ ಕೂಡ ನೀವು ಮುಕ್ತರಾಗ್ತೀರಾ. ಪುನರುತ್ಥಾನ ಅಂದರೆ ಪವಿತ್ರವಾದ ಒಂದು ಆರಂಭವನ್ನು ನೀವು ಮಾಡ್ತೀರಾ. ನಿಮ್ಮೊಳಗೆ ನಿಂತಿದ್ದ ನೋವು ಮತ್ತು ಗಿಲ್ಟನ್ನು ಅಗ್ನಿಯ ಹಂತಕ್ಕೆ ಕೊಡ್ತಾ ಇದ್ದೀರಾ. ಅಂದರೆ ಅದನ್ನು ದುನಿಗೆ ಸಮರ್ಪಣೆ ಮಾಡಿ ಅಂತೇಳಿ ಏನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಿದ್ದೀರಲ್ಲ, ಖಂಡಿತವಾಗಿಯೂ ಅದು ಸಮರ್ಪಣೆ ಆಗಿದೆ. ಹಾಗಾಗಿ ಹೊಸ ಆರಂಭ ಶುರುವಾಗಿದೆ. ನಿಮ್ಮ ಒಂದು ಒಳ್ಳೆಯ ಉದ್ದೇಶಗಳ ಪ್ರತಿಯಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ಬ್ಯಾಡ್ ಕರ್ಮ ರಿಮೂವ್ ಆಗ್ತಾ ಇದೆ ಅನ್ನುವ ನಂಬಿಕೆಯನ್ನು ನೀವು ಇಟ್ಕೊಂಡು ಮುಂದೆ ಸಾಗಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಪ್ರೇರಣಾತ್ಮಕವಾದ ಒಂದು ಎಚ್ಚರಿಕೆ ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಹೊಸ ಜೀವನ ರೇಖೆ ಬರ್ತಾ ಇದೆ. ಅಂದರೆ ಕೆಲವು ಸಂಬಂಧಗಳಲ್ಲಿ ತುಂಬ ಅತಿರೇಕದ ಒಂದು ಕೋಪವಿತ್ತು, ನಿರುತ್ಸಾಹ ಇತ್ತು, ಎಲ್ಲೋ ಒಂದು ರೀತಿಲಿ ದೂರ ಆಗಿದ್ದರು, ಜೊತೆಗೆ ಇದ್ದರೂ ಕೂಡ ಪ್ರೀತಿ ಬಾಂಧವ್ಯ ಇರಲಿಲ್ಲ ಅನ್ನೋದಾಗಿರ್ಬೋದು, ಇಲ್ಲಾಂದರೆ ಅವರು ದೂರನೇ ಹೋಗಿದ್ರು ಅನ್ನೋದೇ ಆಗಿರ್ಬೋದು. ಮೂರನೇ ವ್ಯಕ್ತಿಯ ವಿಚಾರದಿಂದ ಆ ಎಲ್ಲ ರೀತಿಯ ಒಂದು ಕಾರ್ಮಿಕ್ ಸೈಕಲ್ ಮುಗೀತಾ ಇದೆ. ಪಾಸ್ಟ್ ಲೈಫ್ ಕಾಂಟ್ರಾಕ್ಟ್ಸ್ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಇದನ್ನು ಕೂಡ ಒಂದು ಆ್ಯಡ್ ಮಾಡ್ಕೊಳ್ರಿ ಅಫಾರ್ಮೇಷನಲ್ಲಿ. ನಾನು ಹಿಂದಿನ ಕಾರ್ಮಿಕ್ ಬಂಧನದಿಂದ ಮುಕ್ತನಾಗುತ್ತಿದ್ದೇನೆ, ನನ್ನ ಆತ್ಮ ಹೊಸ ಅಧ್ಯಾಯಕ್ಕೆ, ಹೊಸ ಒಂದು ಭವಿಷ್ಯದ ರೂಪಕ್ಕೆ ರೆಡಿ ಆಗ್ತಾ ಇದೆ, ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ನೀವು ಯಾವಾಗಲೂ ಹೇಳ್ಕೊಳ್ಳಿ. ಅಂದರೆ ಹಿಂದೆ ಏನು ನಡೆದಿತ್ತೋ ಅದು ನಿಮಗೆ ಗೊತ್ತಿತ್ತೋ ಗೊತ್ತಿಲ್ಲದೇನೋ ಆಗಿದೆ, ಆದರೆ ಅದನ್ನೇ ನೀವು ಮುಂದುವರ್ಸೋದು ಬೇಡ. ಅದನ್ನು ನೀವು ಮುಕ್ತವಾಗಿ ಆ ತಪ್ಪುಗಳನ್ನು ಅಲ್ಲೇ ಬಿಟ್ಟು ನೀವೀಗ ಹೊಸ ಅಧ್ಯಾಯವನ್ನು ಆರಂಭ ಮಾಡಿದಿರಲ್ಲ, ಅದಕ್ಕೆ ನಿಮಗೆ ಇಲ್ಲಿ ಬ್ರಹ್ಮಾಂಡದ ಶಕ್ತಿಗಳು, ಈ ಪ್ರಕೃತಿಯ ಶಕ್ತಿಗಳು, ನೀವು ನಂಬಿದ ದೈವ ಶಕ್ತಿಗಳು ಸಹಾಯ ಮಾಡ್ತಾ ಇದ್ದಾವೆ. ಅಂದರೆ ಇಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಇಲ್ಲ ಅಂತಲ್ಲ, ನೀವಾದರೂ ಅದನ್ನು ಮಾಡೇ ಮಾಡ್ತೀರಲ್ವ. ಯಾರಿಗೆ ತಪ್ಪಾಗಿದೆ ತಪ್ಪಾಗಿದೆ ಯಾರಿಂದ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ ಕೂಡ ಆಗಿರುತ್ತೆ. ಆದರೆ ಭಗವಂತನ ಅಭಿಪ್ರಾಯ ಅವ್ರಿಗೊಂದ್ಸರಿ ಕ್ಷಮೆ ಕೊಡಬೇಕು, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದಾಗಿರುತ್ತೆ. ಹಾಗಾಗಿ ಇಲ್ಲಿ ಅವರು ನಿಮ್ಮನ್ನು ಕ್ಷಮಿಸ್ತಾ ಇದ್ದಾರೆ, ಹೊಸದೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ತನ್ನ ಮಕ್ಕಳಿಗೆ ಶಿಕ್ಷೆ ಕೊಡಬೇಕು ಪಾಠ ಕಲೀಲಿಕ್ಕೋಸ್ಕರ ಅಷ್ಟೇ. ಹಾಗಂತ ಅವರನ್ನು ಶಿಕ್ಷೆನೇ ಕೊಟ್ಟು ಅವ್ರ ಜೀವನನೇ ನಾಶ ಮಾಡಬೇಕು ಅನ್ನೋದು ಭಗವಂತನ ಉದ್ದೇಶ ಆಗಿರೋದಿಲ್ಲ. ನಿಮ್ಮ ಉದ್ದೇಶ ಕೂಡ ನಿಮ್ಮ ಮಕ್ಕಳ ಪರವಾಗಿ ಅದೇ ಆಗಿರುತ್ತೆ ಅಲ್ವಾ? ಹಾಗಾಗಿ ಕೆಲವೊಂದು ಸಾರಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಲೇಬೇಕಾಗಿರುತ್ತೆ, ಅನಿವಾರ್ಯ. ಯಾಕಂದರೆ ಅವರ ತಪ್ಪೇ ಅಂಥದ್ದಾಗಿರುತ್ತೆ, ಕ್ಷಮಿಸಲಾರದ ತಪ್ಪಾಗಿರುತ್ತೆ. ಆದರೆ ನಿಮ್ಮದು ಕ್ಷಮಿಸುವಂಥ ಚಿಕ್ಕ ಪುಟ್ಟ ತಪ್ಪುಗಳಾಗಿದೆ. ಅಂದರೆ ಕೆಲವೊಂದು ಸಾರಿ ಅನಗತ್ಯ ವಿಚಾರಗಳಿಂದ, ಅನಗತ್ಯ ನೋವುಗಳಿಂದ ಅವರನ್ನು ತಡ್ಕೊಳಕ್ಕೆ ಆಗದೆ ನೀವು ಕೆಲವೊಂದು ಸಾರಿ ಅವರಿಗೆ ಏನೋ ಒಂದು ನೋವು ಕೊಟ್ಟಿರ್ತೀರ. ಹಾಗಾಗಿ ಇಲ್ಲಿ ಆ ಥರ ತಪ್ಪುಗಳನ್ನು ಕ್ಷಮಿಸ್ತೀವಿ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಖಂಡಿತ ಈ ತಿಂಗಳು ನಿಮ್ಮನ್ನು ಕ್ಷಮಿಸುವ ತಿಂಗಳಾಗಿದೆ. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೊಸ ಆರಂಭವನ್ನು ಮಾಡಿ. ಹಾಗೆ ಈ ತಿಂಗಳು ನಿಮ್ಮ ಬದುಕಿನಲ್ಲಿ ಆಂತರಿಕ ವಿಮೋಚನೆ ಮತ್ತು ಆಧ್ಯಾತ್ಮಿಕ ರೆಸ್ಟ್ ತರಬಲ್ಲ ತಿಂಗಳಾಗಿದೆ. ಹಾಗಾಗಿ ನೀವು ಏನು ರಿಲೀಸ್ ಮಾಡ್ತಿರಲ್ಲ ಈ ತಿಂಗಳು, ಅಷ್ಟೇ ಹೊಸದನ್ನು ಸ್ವೀಕರಿಸುವ ಶಕ್ತಿಯನ್ನು ಈ ತಿಂಗಳು ನಿಮಗೆ ಕೊಡುತ್ತೆ. ಹಾಗಾಗಿ ನೀವು ನಿಮ್ಮಿಂದ ಆದ ಒಂದು ತಪ್ಪುಗಳನ್ನು ರಿಲೀಸ್ ಮಾಡಿಬಿಡಿ ಈ ತಿಂಗಳಲ್ಲಿ. ಅಂದರೆ ಪಶ್ಚಾತ್ತಾಪ ಪಟ್ಟು ಅವುಗಳನ್ನು ಗುರುವಿಗೆ ಸಮರ್ಪಣೆ ಮಾಡಿ ಹೊಸದೊಂದು ಆರಂಭವನ್ನು ಸ್ವೀಕರಿಸಲೇಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಭೂತಕರ್ಮ ಬಿಡುಗಡೆ ಆಗ್ತಾ ಇದೆ. ಹಿಂದಿನ ನೋವು, ನಿರಾಸೆ, ವಂಚನೆ, ಅಳಿವು ಇವೆಲ್ಲವೂ ಈಗ ಪಾಠವಾಗಿ ನಿಮಗೆ ತಿರುಗ್ತಾ ಇದ್ದಾವೆ. ಅಂದರೆ ಅದನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಗೆ ಏನು ಭಾರವಾಗಿ ಏನು ಉಳಿದಿತ್ತಲ್ಲ ಅವೆಲ್ಲವನ್ನು ನೀವು ರಿಲೀಸ್ ಮಾಡ್ತಾ ಇದ್ದೀರಾ ಈಗ. ಈಗ ನಿಮಗೆ ಇದು ಯಾಕೆ ನನ್ನ ಜೀವನದಲ್ಲಿ ನಡೆದಿತ್ತು, ಯಾಕೆ ಹೀಗಾಯಿತು, ನನಗೆ ಯಾಕೆ ಹೀಗಾಗ್ತಾ ಇದೆ, ನಾನು ಈ ಜನ್ಮದಲ್ಲಿ ಯಾರಿಗೂ ಕೂಡ ಕೆಟ್ಟದನ್ನು ಮಾಡಿರಲಿಲ್ಲ ಅಂತ ಹೇಳಿ ಕೇಳಿದ ಪ್ರಶ್ನೆಗೆ ಉತ್ತರ ಈಗ ನೀವು ಪಾಠವನ್ನು ಕಲ್ತಿರೋದೇ ಉತ್ತರವಾಗಿದೆ. ಖಂಡಿತ ಇದು ನಿಮ್ಮ ಜೀವನದಲ್ಲಿ ನಿಮ್ಮ ಒಂದು ಉದ್ದೇಶ, ನಿಮ್ಮ ಆತ್ಮದ ಉದ್ದೇಶವೇ ಇದಾಗಿತ್ತು. ಈ ಪಾಠವನ್ನು ನಿಮಗೆ ಕಲಿಸ್ಬೇಕು ಅನ್ನೋದೇ, ಅಂದರೆ ಕಲಿಬೇಕು ಅನ್ನೋದೇ ಅದರ ಉದ್ದೇಶವಾಗಿತ್ತು. ಕಲ್ತಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನಿಮ್ಮ ಒಂದು ಹಿಂದಿನ ಏನು ನೋವು, ಇಲ್ಲ ಯಾರೋ ಕೊಟ್ಟದ್ದಾಗಿರ್ಬೋದು, ವಂಚನೆ ಆಗಿರ್ಬೋದು, ಮೋಸ ಆಗಿರ್ಬೋದು, ಇಲ್ಲ ನಿಮ್ಮಿಂದ ಆದ ತಪ್ಪಾಗಿರ್ಬೋದು, ಎಲ್ಲವನ್ನ ಹಿಂದಿನ ಜನ್ಮದ್ದಾಗಿರ್ಬೋದು, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಏನಿದೆಯೋ ಅದೆಲ್ಲವನ್ನು ನೀವು ಈ ಸಮಯದಲ್ಲಿ, ಈ ಡಿಸೆಂಬರ್ ತಿಂಗಳಲ್ಲಿ ನೀವು ಬಿಟ್ಟು ಬಿಡಬೇಕು. ಯಾಕಂದರೆ ನಿಮ್ಮ ಹಾರ್ಟ್ ಚಕ್ರ ಮತ್ತು ಸೋಲಾರ್ ಫ್ಲಕ್ಸಸ್ನಲ್ಲಿ ಬಂದಿದ್ದ ಭಾರ ಈಗ ಗುರುವಿನ ಕೃಪೆಯಿಂದ ತಗ್ತಾ ಇದೆ. ಹಾಗಾಗಿ ನೀವು ಆ ಸತ್ಯಕ್ಕೆ ಅಡಿಕ್ಟ್ ಆಗಲೇಬೇಕು. ಬೆಂಕಿಯಂತಹ ಶಕ್ತಿಯನ್ನು ನೀವೀಗಾಗಲೇ ಹೊಂದಿದ್ದೀರಾ. ಅಂದರೆ ಆ ಸಕಾರಾತ್ಮಕತೆ ಮತ್ತು ಒಂದು ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವದ ಬಲವನ್ನು ಪ್ರತಿನಿಧಿಸ್ತಾ ಇದೆ ಇಲ್ಲಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಮತೋಲನವನ್ನು ಈ ಮಣಿಪುರ ಚಕ್ರವು ಸಕಾರಾತ್ಮಕತೆಯನ್ನು ತುಂಬೋದ್ರ ಮೂಲಕ ವೈಫಲ್ಯಗಳನ್ನು ನಾಶಗೊಳಿಸ್ತಾ ಇದೆ. ಹಾಗೆ ನೀವು ಜೀವನದಲ್ಲಿ ಏನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ನೀವು ಮುಂದೆ ಬರೀಲಿಕ್ಕೆ ಸಹಾಯ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಗುರುವಿನ ಬಲ ಈ ಸಮಯದಲ್ಲಿ ಹೆಚ್ಚಾಗಿದೆ. ಈ ತಿಂಗಳಲ್ಲಿ ನೀವು ಹಳದಿ ಬಣ್ಣದ ಬಟ್ಟೆಯನ್ನು, ಹಳದಿ ವಸ್ತುಗಳನ್ನು, ಹಳದಿ ಬಣ್ಣದ ಹೂಗಳನ್ನು ಗುರುವಿಗೆ ಕೊಡೋದಾಗಿರ್ಬೋದು, ಯಾವುದಾದ್ರೂ ಮಂದಿರಕ್ಕೆ ಕೊಡೋದಾಗಿರ್ಬೋದು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಹಾಗೆ ಸೆಲ್ಫ್ ಕಾನ್ಫಿಡೆಂಟ್ ಜಾಸ್ತಿ ಆಗುತ್ತೆ. ಹಾಗೆ ಬೆಟರ್ ಫೀಲ್ ಮಾಡ್ತೀರಾ. ಮುಂದೆ ಏನು ಮಾಡಬೇಕು ಅನ್ನುವ ರೀತಿಯಲ್ಲಿ ಸ್ಪಷ್ಟವಾದ ದಾರಿ ಕೂಡ ಕಾಣಿಸುತ್ತೆ. ಹಾಗೆ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಸಿಗುತ್ತೆ. ಕೆಲವರು ಮರಳಿ ಬರ್ತಾರೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ. ನಿಮ್ಮ ಕಾಳಜಿ, ಪ್ರೀತಿ ಅವರಿಗೆ ಈಗ ಅರ್ಥ ಆಗಿದೆ. ಹಾಗಾಗಿ ಅವರು ಮರಳಿ ಬರಬೇಕು, ನಿಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು ಅನ್ನೋ ರೀತಿಲಿ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಲಿ ಬರ್ತದೆ. ಎಲ್ಲದಕ್ಕೂ ಒಂದು ಸಮಯ ಕೂಡಿ ಬರಬೇಕು ಅಂತಾರಲ್ಲ, ಅಲ್ಲಿವರೆಗೂ ತಾಳ್ಮೆ ಸಂಯಮದಿಂದ ನೀವು ಕಾಯಬೇಕು. ನೀವು ಅಂದ್ಕೊಳ್ಬೋದು, ಆ ಸಮಯದಲ್ಲಿ ನಾನು ಒಬ್ಬಳೇ ಇದ್ದ ಒಂದು ನೋವು ಏನು ಅನುಭವಿಸಿರ್ತೀನಲ್ಲ ಅದನ್ನು ವಾಪಸ್ ತಗೊಳಕ್ಕಾಗತ್ತಾ ಅಂತೇಳಿ. ಆದರೆ ಇದೇ ನಿಮ್ಮ ಕಾರ್ಮಿಕ್ ಸೈಕಲ್ ಆಗಿರುತ್ತೆ. ಹಾಗಾಗಿ ಇದು ನಿಮ್ಮ ಒಂದು ಸಂಯಮ, ತಾಳ್ಮೆ, ಹೋರಾಟ ಈ ಎಲ್ಲದರಿಂದ ಬಿಡುಗಡೆ ಹೊಂದಿದೆ ನಿಮ್ಮ ನಂಬಿಕೆಗೆ ಅನುಸಾರವಾಗಿ. ಅಂದರೆ ಈ ಸಮಯ ಇನ್ನೂ ಮುಂದುವರಿಯಬಹುದಿತ್ತು, ಇಲ್ಲ ಅಂತಲ್ಲ. ಆದರೆ ನೀವು ಆದಷ್ಟು ಆಧ್ಯಾತ್ಮಿಕತೆ ಕಡೆ ನಿಮ್ಮನ್ನು ಮೂಡಿಸ್ಕೊಂಡಿದ್ರಿಂದ, ತಂದಿದ್ದರಿಂದ, ಗುರುವಿನ ಶರಣದಲ್ಲಿ ಹೋಗಿರೋದ್ರಿಂದ, ದೈವಶಕ್ತಿಯನ್ನು ನಂಬಿದ್ರಿಂದ, ಈ ಪರಿವರ್ತನೆ ನಿಮ್ಮಲ್ಲಿ ಆಗಿರೋದ್ರಿಂದ ಈ ಕಾರ್ಮಿಕ್ ಸೈಕಲ್ ಬೇಗನೆ ಅಂತ್ಯಗೊಳ್ತಾ ಇದೆ. ಹೊಸ ಪ್ರಾರಂಭ ನಿಮ್ಮ ಜೀವನದಲ್ಲಿ ಶುರುವಾಗ್ತದೆ. ಈ ಡಿಸೆಂಬರ್ ತಿಂಗಳ ನಂತರ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಎಲ್ಲದನ್ನು ಪಡ್ಕೊಳ್ಳೋಕ್ಕೆ ಒಂದು ದಾರಿ ಸಿಗುತ್ತೆ. ಹಾಗೆ ಈ ಒಂದು ತಿಂಗಳಲ್ಲಿ ನಿಮಗೆ ಅದರ ಒಂದು ಸುಳಿವು ಕೂಡ, ಸೂಚನೆ ಕೂಡ ಸಿಗುತ್ತೆ. ಆದಷ್ಟು ನೀವು ನಿಮ್ಮಲ್ಲಿ ಪರಿವರ್ತನೆ ಆಗಲೇಬೇಕು. ಬೇರೆಯವರು ಹಾಗೆ ಹೀಗೆ ಅಂತಿದ್ದಾರೆ ಅಂತೇಳಿ ಅದ್ರ ಬಗ್ಗೆ ಯೋಚನೆ ಮಾಡಿದಷ್ಟು ಅವರ ಎನರ್ಜಿಯನ್ನು ನಿಮ್ಮ ಮೇಲೆ ನೀವೇ ವಿನಾಕಾರಣ ಹಾಕ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದಿನ ಭವಿಷ್ಯ ರೂಪಿಸ್ಕೊಳ್ಳಲ್ಲಿ ಅಡೆತಡೆಗಳನ್ನು ತಂದ್ಕೊಳ್ತೀರಾ ಅನ್ನೋ ರೀತಿಯಲ್ಲೂ ಕೂಡ ಕೆಲವು ಸೂಚನೆಯನ್ನು ಹಾಗೆ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಬಾಬಾರವರು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನೀವು ನಂಬಿದ ದೈವಶಕ್ತಿಗಳು ಈ ರೀತಿ ಒಂದು ಎನರ್ಜಿಯನ್ನು ಇಲ್ಲಿ ಕೊಟ್ಟಿದ್ದಾವೆ ಸ್ನೇಹಿತರೆ. ನಿಮ್ಮ ಈಗಿನ ಮನಸ್ಥಿತಿಗೆ ಗಾಢವಾಗಿ ಈ ಒಂದು ವಿಚಾರವನ್ನು ಅರ್ಥ ಮಾಡಿಕೊಂಡ್ರೆ ಇದು ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದೆ ಅಂತೇಳಿ ನಿಮಗೆ ಅನಿಸುತ್ತೆ. ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಗುರುವಿಗೆ ಒಂದು ನಮನ ಸಲ್ಲಿಸುವ ಮೂಲಕ ಸಾಯಿರಾಮ್ ಅಂತೇಳಿ ಹೇಳೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.